Super sir, super
Super sir, super.
ಹೇಗಿದೆ ಸರ್ ಮೂವಿ?
movie ತುಂಬ ಚೆನ್ನಾಗಿದೆ. ಪ್ರಜ್ವಲ್ ದೇವರಾಜ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಮೂವಿ ನೋಡಬೇಕಾದ್ರೆ ಫುಲ್ಲು ಹಾರ್ಟ್ ಬೀಟ್ ಆಗುತ್ತೆ ನಿಮಗೆ, ಇದು ಜಲ್ ಅನ್ನುತ್ತೆ ಅಂಥ ಮೂವಿಯನ್ನು ತೆಗೆದಿದ್ದಾರೆ. ನೀವು ನೋಡಬೇಕಾದ್ರೆ ಫುಲ್ಲು ಗುಂಡಿಗೆ ಗಟ್ಟಿಯಾಗಿ ಇಟ್ಕೊಂಡು ನೋಡಬೇಕು, ಆ ಥರ ಫೀಲ್ ಇದೆ. ಮತ್ತು ತುಂಬ ಸಖತ್ತಾಗಿ ಮಾಡಿದ್ದಾರೆ. ಎಲ್ಲರೂ ಬಂದುಬಿಟ್ಟು ಸಪೋರ್ಟ್ ಮಾಡಬೇಕು ಮತ್ತು ನೋಡಬೇಕಂತ ವೀಕ್ಷಣೆ ನಂಗೆ ಸಿನಿಮಾದಲ್ಲಿ ಫುಲ್ಲು ಮೂವಿಯಲ್ಲಿ ಹಿಂಗೆ ನೋಡಬೇಕಾದ್ರೆ ಒಮ್ಮೆ ಜಲ್ ಅಂತ ಹಾರ್ಟ್ ಬೀಟ್ ಆಗುತ್ತೆ. ಅದು ನೋಡಿದ್ರೆ ಒಮ್ಮೆ ಸರ್ರಂತ ಬಂದಿರೋ ಥರ ಆಗುತ್ತೆ ಫೀಲು. ಹಾರರ್ ದೆವ್ವಂದು ಬಂದಿರೋ ಥರ ಮೂವಿ ಇದೆ ಅದು, ಸಖತ್ತಾಗಿದೆ. ಅದು ನೋಡಿದ್ರೆ ಅದು ಫೀಲ್ ಏನಂತ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಸುಮ್ಮನೆ ಹೇಳಿದ್ರೆ ಅರ್ಥ ಆಗಲ್ಲ, ಅದು ಬಂದು ನೋಡಿದ್ರೆ ಥಿಯೇಟ್ರಲ್ಲಿ ಬಂದುಬಿಟ್ಟು ಸೀಟಲ್ಲಿ ಕುತ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಏನಂತ ಅಂದ್ಬಿಟ್ಟು. Thank you.
First half ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಸ್ವಲ್ಪ ಡೈರೆಕ್ಟರ್ ಹತ್ರ ನಾನು ಏನಾದ್ರು ಕೇಳಬೇಕಾದ್ರೆ ನೀಟಾಗಿ ಅದು ಎರಡನೇ ಆರ್ಟ್ನ ಯಾಕೆ ಹಾಕಿ ತೆಗೆದವ್ರಿಂದ ಗೊತ್ತಿಲ್ಲ.
ತುಂಬಾ ಚೆನ್ನಾಗಿದೆ ಸರ್. ಪ್ರಜ್ವಲ್ ರಾಜ್ಕುಮಾರ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ, ಪರವಾಗಿಲ್ಲ, ನೋಡ್ಬೋದು.
Super ಆಗಿದೆ sir. Thank you. ಅರ್ಥ ಆಯ್ತಾ ನಿಮ್ಗೆ ಮೂವಿ? ಅರ್ಥ ಆಗಿದೆ. ಏನ್ ಮೆಸೇಜ್ ಇದೆ? ಮೆಸೇಜ್ ಏನಿಲ್ಲ ಸರ್, ನೆಕ್ಸ್ಟ್ ಪಾರ್ಟ್ 2 ಬರುತ್ತೆ, ಅದು ನೋಡಬೇಕು, ಅದು
ತುಂಬ ಚೆನ್ನಾಗಿತ್ತು ಸಿನಿಮಾ. ಇದೊಂದು ಟೈಮ್ ಲೂಪ್ ಹಾರರ್ ಜಾನರ್ ಇರುವಂಥ ಆ್ಯಕ್ಷನ್ ಥ್ರಿಲ್ಲರ್ ಇರುವಂಥ ಸಿನಿಮಾ. ಅನ್ಫಿನಿಶ್ಡ್ ಆಗಿ ಬಿಟ್ಟಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಅದ್ರದ್ದು ಚಾಪ್ಟರ್ 2 ಅಂತ ನಾವು ನೋಡಿದ್ದೀವಿ. ಇವಾಗ ಚಾಪ್ಟರ್ 1ಗೋಸ್ಕರ ಕಾಯ್ತಾ ಇದ್ದೀವಿ. ಪ್ರಜ್ವಲ್ ದೇವರಾಜ್ ಅವರ one of the best act ಮಾಡಿರೋಂಥ ಸಿನಿಮಾ ಅಂತ ನನಗೆ ಕಾಣಿಸಿದ್ದು. ತುಂಬ ಚೆನ್ನಾಗಿತ್ತು. ಟೈಮ್ ಲೂಪ್ ಜಾನರು ಪದೇ ಪದೇ ಒಂದು ಸಿನಿಮಾನ ಒಂದು ಸತಿ ನೋಡೋದೇ ಕಷ್ಟ, ಆದರೆ ಇದು ಟೈಮ್ ಲೂಪಲ್ಲಿ ಪದೇ ಪದೇ ಅದನ್ನೇ ತೋರಿಸಿದ್ರು, ಡಿಫ್ರೆಂಟಾಗಿ ತೋರಿಸಿ ತುಂಬ ಚೆನ್ನಾಗಿ ಮಾಡಿದ್ರು. ಡೆಫಿನೆಟ್ಲಿ ಅರ್ಥ ಆಯಿತು. ಟೈಮ್ ಲೂಪ್ ಅನ್ನೋದು ಒಂದು ಜಾನರ್, ಟೈಮ್ ಲೂಪ್ ಅನ್ನೋದು ಒಂದು ಜಾನರ್, ಮೆಸೇಜ್ ಅಂತ ಬರೋದಿಲ್ಲ. ಏನು ಗೊತ್ತಾ, this is A ಪಕ್ಕಾ ಎಂಟರ್ಟೈನರ್ ಸಿನಿಮಾ ಇದು. ಟೈಮ್ ಲೂಪ್ನ ನೀವು ಏನು ಮೆಸೇಜ್ ಕೊಡ್ತೀರಾ ಅಂತಂದರೆ ಅದನ್ನ ಇನ್ನೂ ಡಿಸ್ಕವರ್ ಮಾಡಿಲ್ಲ, it is undiscovered. ನೋಡಿ, ಅದೊಂದು ನಾವಲ್ ಏನಿದೆ, ಆ 100 ಟೈಮ್ಸ್ ಡೆಡ್ ಅಂತ ತೋರಿಸಿದಾರಲ್ವ. ಸೊ ಹಾರರ್ ಜಾನರ್ ಅನ್ನೋದೇ ಒಂದು ಏನಂತಾರೆ ಕಲ್ಪನೆ ಮಾಡಿ ಬರೆಯೋವಂಥದ್ದು. ಯಾಕೆಂದರೆ ದೆವ್ವ ಭೂತಗಳನ್ನ ನಾವು ಎಲ್ಲೂ ನೋಡಿರಲ್ಲ. ಇದರಿಂದ ಮೆಸೇಜ್ ಏನು ಕೊಡೋಣ, ದೆವ್ವ ಭೂತಗಳು ಇದೆ ಅಂತ ಕೊಡೋಣ, ಇಲ್ಲ ಅಂತ ಕೊಡೋಣ, ಹಂಗಲ್ಲ. ಇದೇನು ಅಂದರೆ ಪಕ್ಕಾ ಎಂಟರ್ಟೈನರು, ಒಂದು ಹಾರರ್ ಜಾನರಲ್ಲಿ ಟೈಮ್ ಲೂಪ್ನ ಯೂಸ್ ಮಾಡಿ ಮಾಡಿರೋಂಥ ಸಿನಿಮಾ ಅದ್ಭುತವಾಗಿ ಮಾಡಿದ್ದಾರೆ. ಲೋಹಿತ್ ಅವ್ರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ.